ಎರಡು ಸಾವಿರ ಹದಿನೆಂಟು ಹತ್ತೊಂಬತ್ತದು ಕಾನೂನುಬದ್ಧವಾಗಿ ಮೂರು ವಾರದಲ್ಲಿ ಅವ್ರಿಗೆ I D card ಕೊಡಬೇಕು, ನಲ್ವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತ ಆದೇಶದಲ್ಲಿ ಇರೋದು. ಎರಡು ಸಾವಿರ ನಾನು ಎರಡು ಸಾವಿರ ಹದಿಮೂರರಲ್ಲಿ ನನ್ನ ಕೈಯಲ್ಲಿ ಬಿ ಬಿ ಎಂ ಪಿನವ್ರು ಮೂರು ಸಾರಿ ಸರ್ವೆ ಮಾಡಿಸವ್ರೆ. ಸರ್ವೆ ಮಾಡಿಸಿ ಆ ಫೈಲ್ಗಳನ್ನು ಅಲ್ಲೇ ಇಟ್ಕೊಂಡ್ಬಿಟ್ರು. ಎರಡು ಸಾವಿರ ಹದಿನ ಹದಿನೇಳು ಹದಿನಾರು ಹದಿನೇಳರಲ್ಲಿ ಸರ್ವೆ ಮಾಡಿರೋ ಫೈಲ್ಗಳನ್ನು ಡಿ ಸಿ ಹತ್ರ ಸೈನ್ ಮಾಡಿಸಿ ಅಲ್ಲೇ ಇಟ್ಕೊಂಡ್ಬಿಟ್ಟವ್ರು ಹದಿನಾರು ಹದಿನೇಳರಲ್ಲಿ. ಫಸ್ಟ್ ಪಾಯಿಂಟು, ಕಾನೂನುಬದ್ಧವಾಗಿ ಮೂರು ವಾರದಲ್ಲಿ ಕಳಿಸೋ ಫೈಲ್ಗಳನ್ನು ಡಿ ಸಿ ಆಫೀಸಲ್ಲೇ ಇಟ್ಕೊಂಡ್ಬಿಟ್ರು ಕಾನೂನುಬದ್ಧವಾಗಿ. ಇವರು ಮಾಡಿರೋ ಕೆಲಸ ತಪ್ಪು ಫಸ್ಟು. ಇದನ್ನು ಕೇಸ್ ಹಾಕಿದರೆ ಎಲ್ಲರನ್ನ ಎತ್ತು ಒಳಗಡೆ ಹಾಕ್ಸ್ಬೋದು. ನಮ್ಗೆ ಅಷ್ಟು ಶಕ್ತಿ ಇಲ್ಲ ಸರ್, ಶಕ್ತಿಗಿಲ್ಲ. ಬಡವ್ರ ಮೇಲೆ ವ್ಯತಿರೇಕ ಮಾಡ್ಕಲ್ಲ. ಎಮ್ ಎಲ್ ಎಗಳಾದರೆ ಏನಾದರೂ ಮಾಡ್ತಾರೆ, ಲಾಯರ್ಗಳಾದರೆ ಏನಾದರೂ ಮಾಡ್ತಾರೆ. ನಮ್ಗೆ ಅಷ್ಟು ಶಕ್ತಿ ಇಲ್ಲ, ನಾವು ಏನ ಬಡವರು ಇಲ್ಲ. ಇದನ್ನು ಸರಿ ಅಂತ ಹೇಳಿ ಒಂದು ಇಪ್ಪತ್ತು ಧರಣಿಗಳು ಮಾಡಿದ್ದೀನಿ ಸರ್. ಧರಣಿಗಳು ಮಾಡಿ ಇದನ್ನು ಆ ಕಮಿಟಿಯಲ್ಲಿ ಇಟ್ಟು ಅದನ್ನು ನಲ್ವತ್ತು ಸಾವಿರ ರೂಪಾಯಿ ಬರೋ ಥರ ನಮ್ಮ ಹಿಂದೆ ಸರ್ಕಾರ ಕೂಡ ಮಾಡಿಕೊಟ್ಟಾರೆ ಇಷ್ಟು ಜನ. ಆ ಹಿಂದೆ ಸರ್ಕಾರ ಕೂಡ ಸೆವೆಂಟಿ ಪರ್ಸೆಂಟ್ ಅಂತ ಕೊಡ್ತೀವಂತ ಆದೇಶ ಮಾಡಿದವರು. ಆದೇಶ ಮಾಡಿ ಅವ್ರ ಹಿಂದೆ ಸರ್ಕಾರ ಒಂದು ಸೈನ್ ಮಾಡಿ ಅದನ್ನು ಸೋಷಿಯಲ್ ಜಸ್ಟಿಸ್ಗೆ ಸುಪ್ರೀಂ ಕೋರ್ಟ್ ಕಳಿಸಿದರೆ ತುಂಬ ಚೆನ್ನಾಗಿರ್ತಾಯಿತ್ತು. ಫಲಾನುಭವಿಗೆ ಏಳು ಸಾವಿರ ಜನಕ್ಕೆ ಅನ್ನ ಸಿಗ್ತಾಯಿತ್ತು ಇಡೀ ಕರ್ನಾಟಕದಲ್ಲಿ. ಪ್ರಥಮ ಬಾರಿಗೆ ಭಾರತ ದೇಶದಲ್ಲಿ ಇದೇ ಫಸ್ಟು ನಾನು ಮಾಡಿರೋದು ನಂಬರ್ ಒನ್ ಆಗ್ತಾಯಿತ್ತು. ಆಗಿದೆ, ನಂಬರ್ ಒನ್ ಥರನೇ ನಾನು ಮಾಡಿಸ್ಕೊಟ್ಟಿದ್ದೀನಿ. ಆದರೆ ಇದನ್ನು ಸು ಆವಾಗಲೇ ಹೋದ ಸರ್ಕಾರ ಅದನ್ನು ಕಳಿಸಿದರೆ ತುಂಬ ಚೆನ್ನಾಗಿತ್ತು. ಲಾಸ್ಟ್ ಪುಟದಲ್ಲಿ ಶ್ರೀನಿವಾಸ ಪೂಜಾರವರು ಮಿನಿಸ್ಟ್ರು ಅದೊಂದು ಸೈನ್ ಮಾಡಿಲ್ಲ. ಇವ್ರೇನು ಮಾಡಿ ಈ ಸರ್ಕಾರ ಗೌರ್ಮೆಂಟ್ ಬಿದ್ದೋಗಿದೆಯಲ್ಲ, ಈ ಗೌರ್ಮೆಂಟ್ ಬಂದಿದೆ ಸರ್. ಈ ಗೌರ್ಮೆಂಟ್ ಬಂದ ಮೇಲೆ ಇವರು ಎರಡು ಮೂರು ಕಮಿಟಿಗಳು ತೊಗೊಂಡ್ರು, ಸೈನ್ಗಳು ಮಾಡಿರು. ಅವ್ರು ಸೈನ್ ಮಾಡಿಲ್ಲ, ಈ ಸೈನ್ ಮಾಡವ್ರೆ ಅಂತ ಹೇಳಿ ಅದನ್ನು ಈಗ ಸೈನ್ ಮಾಡಿ ಅದನ್ನು ಸೋಷಿಯಲ್ ಆಫ್ ಜಸ್ಟಿಸ್ಗೆ ಎಲ್ಲದಕ್ಕೂ ಕಳಿಸಿದರು. ಕಳಿಸಿದ್ರಲ್ಲ, ಹಿಂದೆ ಸರ್ಕಾರ ಏನು ಮಾಡಿದಾರೋ ಕಾನೂನು ಬದಿಗೆ ಅದೇ ಮಾಡಬೇಕಲ್ವ. ಸುಪ್ರೀಂ ಕೋರ್ಟ್ ಹೇಳಿದೆ ಫಸ್ಟ್ ಪ್ರಿಪ್ರೇಷನ್ ಕೊಡಬೇಕು ಇವರಿಗೆ ಅಂತ. ಅಧಿಕಾರಿಗಳು ಹೇಳೋರು ಫಸ್ಟ್ ಪ್ರಿಪ್ರೇಷನ್ ಕೊಡಬೇಕು ಅಂತ. ರಾಜಕೀಯ ವ್ಯಕ್ತಿಗಳು ಹೇಳಿದ್ದಾರೆ ಫಸ್ಟ್ ಪ್ರಿಪ್ರೇಷನ್ ನಿಮಗೆ ಸಿಕ್ಕೋದು ಅಂತ. ಹಾಂ, ಡಾಕ್ಟರ್ ಬಿ ಅಂಬೇಡ್ಕರ್ ಭವನದಲ್ಲಿ ಫಸ್ಟ್ ಪ್ರಿಪ್ರೇಷನ್ ನಿಮಗೆ ಸಿಕ್ಕೋದು ಅಂತ ಎಚ್ ಸಿ ಮಾಧವಪ್ಪರು ಹೇಳೋರು, ಸಿ ಎಂ ಸಿದ್ದರಾಮಯ್ಯನೂ ಹೇಳಿದ್ದಾರೆ ಅಂಬೇಡ್ಕರ್ ಭವನದಲ್ಲಿ. ಯಾಕೆ ಹೇಳಬೇಕು ಇವೆಲ್ಲ? ಹೇಳಿದ ಮೇಲೆ ಹಿಂದೆ ಸರ್ಕಾರ ಏನು ಮಾಡಿದೋ ಆ ಸೌಲಭ್ಯಗಳನ್ನು ಸರಿಸಮಾನವಾಗಿ ಮಾಡಿ ತೀರಿಸ್ಬೇಕಲ್ವ. ಒಬ್ಬ ಇನ್ನು ಸತ್ತೋಗ್ತಾನೆ ಇದ್ದಾರೆ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸು. ಅವರಿಗೆ ಆ ಕೆಲಸ ಮಾಡಿ ಕೈ ಕಾಲು ಬಿದ್ದೋಗೋದು ಅದು ತೋರ್ಸೋಕ್ಕಾಗದೆ ಸತ್ತೋಗ್ತಾ ಇದ್ದಾರೆ. ಈಗಲೂ ಆಲ್ರೆಡಿ ಸಿ ಸಿಕ್ಸ್ಟಿ ಪರ್ಸೆಂಟ್ ಸತ್ತೋಗಿದ್ದಾರೆ. ಈಗಲೂ ಹುಟ್ಟುತ್ತಾ ಇದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಹುಟ್ಟುತ್ತಾ ಇದ್ದಾರೆ ಅವರು ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಆಗಿ. ಇದು ತುಂಬ ದುರುಪಯೋಗ ಆಗೋಗ್ಬಿಟ್ಟಿದ್ದಾರೆ, ರಾಜಕೀಯ ವ್ಯಕ್ತಿಗಳಿಂದಲೇ ದುರುಪಯೋಗ ಆಗಿದೆ, ಇನ್ನು ಬೇರೆಯವರು ಯಾರೂ ಇಲ್ಲ.
ಅದರಿಂದನೇ ನಾನು ಹೇಳ್ತಾ ಇರೋದು, ಇದನ್ನು ಸರಿಸಮಾನವಾಗಿ I A S ಆಫೀಸರ್ಸೇ ಇದಕ್ಕೆ ಮಾಡ್ಬೋದು ಅಂತ ನಾನು ಈಗ ಹಿಂದೆನೂ ಕೂಡ ಹೇಳಿದ್ದೆ. ಮಾಡಿ ಸರಿಸಮಾನ ಮಾಡ್ಬೋದು. ರಾಜಕೀಯ ವ್ಯಕ್ತಿಗಳು ಹೇಳ್ಬೇಕಲ್ವಾ ಸರ್, ಅವ್ರು ಹೇಳಿದರೆ ನಾವು ಮಾಡ್ತೀವಪ್ಪ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ ಅಂತ I A S officer ಹೇಳ್ತಾರೆ. ಇದೊಂದು ತುಂಬ ತಲೆನೋವಾಗ್ಬಿಟ್ಟಿದೆ ನನಗೆ. ಇದು ಒಂದು ಪರಿಪೂರ್ಣವಾಗಿ ಇದು ಮಾಡಿಸ್ಕೊಡಿ ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ಈ ಕಮಿಟಿಯಲ್ಲಿ ನಾಳೆ ಬರೋ ಮುಂದಿನ ಕಮಿಟಿಯಲ್ಲಿ ಮಾನವತೆಯಿಂದ ಎಚ್ ಸಿ ಮಾಧವಪ್ಪ ಸಾಹೇಬ್ರಿಗೆ ನಾನು ಈ ಮಾತನ್ನೇ ನಾನು ಹೇಳ್ತಾ ಇದ್ದೀನಿ ಸರ್. ನಾನು ಮಾಡಿರೋದು ಹದಿಮೂರು ವರ್ಷ. ಹದಿಮೂರು ವರ್ಷದಲ್ಲಿ ನನ್ನ ಹೀನ ಸ್ಥಿತಿ ಹೆಂಗಿದೆ ಅಂದರೆ ಕೋಟ್ಯಂತರ ರೂಪಾಯಿ ಹಾಕಿದ್ದೀನಿ. ನನ್ನ ಮಕ್ಕಳನ್ನು ಕೂಡ ಹೀನವಾಗಿ ಮಾಡಿದ್ದೀನಿ ನಾನು. ನನ್ನ ಜೀವಿತದಲ್ಲಿ ನನಗೆ ಇದೊಂದು ಸಿಕ್ಕಿದೆ ಅಂತ ನಾನು ಒಂದು ಪ್ರತಿಫಲ ನಾನು ಕೇಳ್ತಾ ಇದ್ದೀನಿ. ದುಡ್ಡು ಹೋದರೆ ಮಾಡ್ಬೋದು, ಸಂಪಾದನೆ ಮಾಡ್ಬೋದು, ಮಾನವತ್ವವನ್ನು ಕಲ್ಪ್ ತೆಗಿಲಿಕ್ಕೆ ನನ್ನ ಕೈನಲ್ಲಿ ಆಗಲ್ಲ ಸರ್. ಈ ಮಾನವತ್ವದಿಂದ ನಾನು ಬೆಳೆಸ್ಬೇಕು, ಮುಂದುವರ್ಸ್ಕೊಂಡು ಬರಬೇಕು ಅಂತ ನಾನು ಈ ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ, ಇದನ್ನು ನೀವು ಮಾಡಿದರೆ ಡೆಲ್ಲಿಯಲ್ಲಿ ಕೂಡ ನಿಮಗೆ ಸೇವೆ ಸಿಗುತ್ತಾ ಅಂತ ಮಾ ಎಚ್ ಸಿ ಮಾಧವಪ್ಪ ಅವ್ರಿಗೆ ನಾನು ಹೇಳ್ತಾ ಇದ್ದೀನಿ. ಡೆಲ್ಲಿಯಲ್ಲಿ ಕೂಡ ನಿಮಗೆ ಈ ಒಂದು ವಾರ್ಡ್ ನಂಬರ್ ಸಿಕ್ಸ್ಟಿ ತ್ರೀ ಗುಡಿಸಲಲ್ಲಿದ್ದಾರೆ, ಗುಡಿಸಲಲ್ಲಿದ್ದಾರೆ, ಮನೆಗಳು ಕಟ್ಸ್ಕೊಡಿ ಅಂತ ಆ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಹೇಳಿದ್ದೀನಿ. ಅದು ಇನ್ನೂ ಬಿ ಬಿ ಎಂ ಪಿನವ್ರು ಆ್ಯಕ್ಷನ್ ತೊಗೊತ ಇಲ್ಲ, ಗೌರ್ಮೆಂಟು ಆ್ಯಕ್ಷನ್ ತೊಗೊತ ಇಲ್ಲ. ಎಪ್ಪತ್ತೆಂಬತ್ತು ವರ್ಷದಿಂದ ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಗುಡಿಸಲಲ್ಲಿದ್ದು ಬರ ಅಲ್ಲೇ ಎಷ್ಟು ಫಸ್ಟ್ ಅದು ತೆಲುಗು ಮೀಡಿಯಮ್ ಸ್ಕೂಲ್ ಇತ್ತು. ಆ ಸ್ಕೂಲಲ್ಲಿ ಅಲ್ಲಿಂದ ಅವಾಗ ಬಾಳ್ತಾಯಿದ್ರು. ಆ ಸ್ಕೂಲು ಹೋಯ್ತು. ಆ ಜಾಗದಲ್ಲಿ ಎಪ್ಪ ಮೂವತ್ತು ನಲ್ವತ್ತು ಮನೆಗಳಿತ್ತು. ಆ ಮನೆಗಳಲ್ಲಿ ತುಂಬ ಜನ ಹೀನ ಪರಿಸ್ಥಿತಿ ಇಲ್ಲ. ಮಳೆ ಬಂದರೆ ಗುಡಿಸಲು ಒಳಗಡೆ ಬರುತ್ತೆ, ಹಾವುಗಳು ಬರುತ್ತೆ, ಇಲಿಗಳು ಬರುತ್ತೆ. ಆ ಜೀವನ ಹೆಂಗಿರುತ್ತೆ ಗೊತ್ತಾ? ಮ್ಯಾನ್ಯಲ್ ಸ್ಕ್ಯಾವೆಂಜರ್ ಪರ್ಫೆಕ್ಟಾಗಿ ರಿಪೋರ್ಟ್ ತೋರಿಸಿದ್ದೀನಲ್ಲ ನಾನು. ಇದನ್ನು ಮಾಡ್ಸೋಕ್ಕೆ ಬಿ ಬಿ ಎಂ ಪಿನವ್ರು ಆಗಲಿ ಸರ್ಕಾರದವ್ರು ಯಾಕೆ ಆ್ಯಕ್ಷನ್ ತೊಗೊತ ಇಲ್ಲ? ಕಮಿಟಿ ಕಮಿಟಿ ಅಂತಾರೆ. ಕಮಿಟಿಯಲ್ಲಿ I A S officers ಯಾರೂ ಬರೋದಿಲ್ಲ. ಯಾರೋ ಕಾಂಜಿ ಪಿಂಜಿಗಳಲ್ಲಿ ಕರ್ಸ್ಕೊಂಬಂದು ಅಲ್ಲಿ ಕೂಡ್ತಾರೆ. ಕಾಂಜಿ ಪಿಂಜಿಗಳು ಸಾಹಿಬ್ರು ಅಲ್ಲಿ ಬಂದಿರೋವಾಗ ಎಚ್ ಸಿ ಮಾಧವಪುರ ಏನ್ರಿ ಬಂದು ಕೂತ್ಕೊಳ್ಳಿ ತಿನ್ನಕ ನೀವು ಬರೋದು ಎಲ್ರಿ ನೀವೆಲ್ಲ ಅಂತ ಕೇಳ್ತಾರೆ. ಹಾಂ, ಯಾಕೆ ಈ ಸಬ್ಜೆಕ್ಟ್ ಇದೆಲ್ಲ ತೆಗಿಬೇಕು? ಮುಂದಿನ ದಿನದಲ್ಲಿ ಸ್ವಾಮಿ ಎಚ್ ಸಿ ಮಾಧವಪ್ಪ ಅವ್ರಿಗೆ ನನಗೆ ನಗರದ ಅಧ್ಯಕ್ಷರಾಗಿ ಒಂದು ನಿಯಮವನ್ನೊಂದು ಪೋಸ್ಟ್ ಕೊಡ್ರಿ ರಾಜ್ಯದಲ್ಲಿ. ಆ ಪೋಸ್ಟ್ ಪ್ರಕಾರವಾಗಿ ನನ್ನ ಪ್ರಕಾರವಾಗಿ ನಾನು ಮಾಡಿರೋಂಥ ಸ ನಾನು ಮಾಡಿರೋಂಥ ಸ್ಥಿತಿಗೆ ಮುಂದಿನ ದಿನದಲ್ಲಿ ಕಮಿಟಿಯಲ್ಲಿ ಪ್ರಜಾಪ್ರ ಪ್ರಜಾಪ್ರಭುತ್ವದಲ್ಲಿ ಮ್ಯಾನ್ಯಲ್ ಸ್ಕ್ಯಾಮ್ ಸಿಗಬೇಕಾದ ಸೌಲಭ್ಯಗಳು ಸರಿಸಮಾನ ಮಾಡಲಿಕ್ಕೆ ನಾನು ಏನನ್ನು ರೀತಿಯಲ್ಲಿ ಕೊಡ್ತಾ ಇದ್ದೀನೋ ಆ ರೀತಿ ಪ್ರಕಾರವಾಗಿ ಮುಂದಿನ ದಿನದಲ್ಲಿ ಆ ಮುಂದಿನ ದಿನ ಕಮಿಟಿ ಮೀಟಿಂಗಲ್ಲಿ ತೀರ್ಮಾನ ಮಾಡಿಸಿ ಫೈನಲ್ ಮಾಡಿಸಿ ಸುಪ್ರೀಂ ಕೋರ್ಟ್ಸಿ ಸಾವಿರ ಕೋಟಿ ಬರುತ್ತೆ ಅಂತ ಹೇಳಿದ್ರಲ್ಲ, ಸಾವಿರ ಕೋಟಿ ರಿಲೀಸ್ ಆಗ್ತಾ ಇದೆಯಲ್ಲ, ಆ ಸಾವಿರ ಕೋಟಿ ಯಾವ ರೀತಿಯಲ್ಲಿ ರಾಜಕೀಯ ವ್ಯಕ್ತಿಗಳಂತ ನಾನು ಹೇಳಬಾರದು ಸ್ವಾಮಿ, ದಯವಿಟ್ಟು ಹೇಳ್ತಾ ಇದ್ದೀನಿ. ಅದು ಯಾವ ರೀತಿಯಲ್ಲಿ ನಾನು ಇದನ್ನು ಅವ್ರಿಗೆ ಸರಿಸಮಾನವಾಗಿ ಒಂದು ಮನೆ, ಎಜುಕೇಷನ್ನು, ಕೆಲಸ ಅದರಲ್ಲೇ ಅವ್ರಿಗೆ ಸರಿಸಮಾನ ಮಾಡಿ. ಇದ್ರ ಪ್ರಕಾರವಾಗಿ ನಾನು ಕೇಳೋದು ಏನಂದರೆ ಸಾಹೇಬ್ರೆ, ಇದಕ್ಕೂ ಒಂದು ನಾಳೆ ಮುಂದಿನ ಕಮಿಟಿಯಲ್ಲಿ ಸೌಲಭ್ಯಗಳು ಸರಿಸಮಾನವಾಗಿ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಕೊಟ್ಬಿಟ್ಟು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ಗಳಿಗೆ ಸಿಗಬೇಕಾ ಸ್ವಲ್ಪ ಫಸ್ಟ್ ಪ್ರಿಫರೆನ್ಸ್ ಇವ್ರಿಗೆ ಅಂತ ಹೇಳಿ ಆ ಫಲ ಭಾವಗಳನ್ನು ಮುಂದಿನ ದಿನದಲ್ಲಿ ನೀವು ನಿಲ್ಲಿಸ್ಬಿಟ್ರೆ ನಿಜವಾಗ್ಲೂ ಎಸ್ ಸಿ ಮಾದಪ್ಪರು ಒಳ್ಳೆಯವರು ಒಳ್ಳೆಯವರು ಅಂತ ನಾನು ಎಷ್ಟೋ ಸಾರಿ ಎಲ್ಲರಿಗೂ ಹೇಳಿದ್ದೀನಿ. ಆ್ಯಕ್ಚುಲಾಗಿ ನಿಮಗೇನೆ ಸಿ ಎಮ್ ಮಾಡಬೇಕಂತನೂ ಕೂಡ ನಾನು ಇದಕ್ಕೂ ಮುಂಚೆನೇ ಕೂಡ ಹೇಳಿದ್ದೀನಿ, ನಾನು ನಾಲ್ಕೈದು ಸಾರಿ ಹೇಳಿದ್ದೀನಿ. ಯಾಕೆ ಬೇರೆಯವ್ರಿಗೆಲ್ಲ ಕೊಡಬೇಕು, ಇವ್ರಿಗೂ ಒಂದು ಸಾರಿ ಕೊಡ್ರಿ ಅಂತ ನಾನು ಅದನ್ನು ಕೂಡ ಹೇಳಿದ್ದೀನಿ ಸ್ವಾಮಿ. ದಯವಿಟ್ಟು ಈ ಮೂಲಕ ತಿಳ್ಕೊಬೇಕಂದ್ರೆ ಮುಂದಿನ ಕಮಿಟಿ ಫೈನಲ್ ಮಾಡಿ ನಮ್ಮ ಸೋಷಿಯಲ್ ಆಫ್ ಜಸ್ಟಿಸ್ಗೆ ಮಾಡಿಸ್ಬಿಟ್ಟು ಇನ್ನೊಂದು ರೀಸರ್ವೆ ಅಂತ ಸುಪ್ರೀಂ ಕೋರ್ಟ್ ಮಾಡಿ ಅಂತ ಹೇಳಿದೆ, ರೀಸರ್ವೆ ಅಂತ. ಅದನ್ನ ಪ್ರಕಾರವಾಗಿ ಸೋಷಿಯಲ್ ಆಫ್ ಜಸ್ಟಿಸ್ ಅವ್ರು ಕೊಡಿಸ್ತಾ ಇದ್ದಾರೆ ರೀಸರ್ವೆಗಂತ. ಆ ರೀಸರ್ವೆ ಒಂದು ಸಾರಿ ಮಾಡಿಸ್ಬಿಟ್ಟು ಇದು ಪರಿಪೂರ್ಣವಾಗಿ ಮಾಡಿಸ್ಕೊಟ್ಟು ನನಗೆ ಈ ಪ್ರಜಾಪ್ರಭುತ್ವದಲ್ಲಿ ನಾನು ಇರೋ ತನಕ ನನಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು ಅಂತ ನಾನು ಇದು ಒಂದೇ ನಾನು ಕೇಳೋದು. ಬದುಕೋ ದಾರಿಯಲ್ಲಿ ಇದೊಂದು ದಾರಿ ತೋರಿಸ್ಕೊಡ್ಬೇಕಂತ ಹೇಳಿ ಇದನ್ನು ತೊಗೊತಾ ಇದ್ದೀನಿ ಸ್ವಾಮಿ. ಜೈ ಭೀಮ್, ಜೈ ಜೈ ಭೀಮ್, ಜೈ ಹಿಂದ್ ಸರ್.